Hello guys, welcome back to my channel. So first time ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿಬಿಡಿ. ಸೊ ಬಿಗ್ ಬಾಸ್ ಕಂಟಿನ್ಯೂಸ್ ಆಗೆಲ್ಲ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಓಕೆ, ಸೊ ಗೈಸ್, ಜಸ್ಟ್ ಇವಾಗ ತಾನೇ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಕಲರ್ಸ್ ಅವರು. ಸೊ ಗೈಸ್, ನಿಮಗೆ ಪ್ರೋಮೋ ನೋಡಿದ ತಕ್ಷಣ ಏನು ಅನಿಸುತ್ತೆ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಎಲ್ಲರ ಕಮೆಂಟ್ ಕೂಡ ರಿಪ್ಲೈ ಮಾಡ್ತೀನಂತೆ. ಪಾಸಿಟಿವ್ ಆದರೂ ಆಗಿರಲಿ, ಇಲ್ಲ ನೆಗೆಟಿವ್ ಆದರೂ ಆಗಲಿ, ರಿಪ್ಲೈ ಅಂತೂ ಮಾಡೇ ಮಾಡ್ತೇನೆ. ಓಕೆ, ಸೊ ಗೈಸ್, ಆ್ಯಕ್ಚುಲಿ ಈ ಪ್ರೋಮೋ ಅಂದರೆ ಅವ್ರ ಅಪ್ಪ ಬರೋದೇನಿದೆ ಅದು ಪ್ರತಾಪ್ಗಿಂತ ಜಾಸ್ತಿ ಪ್ರತಾಪ್ ಫ್ಯಾನ್ಸ್ ಏನಿದಾರಲ್ಲ ಈಚೆ ಕಡೆ, ಸೊ ಅವ್ರಿಗೆ ಜಾಸ್ತಿ ಬೇಕಾಗಿತ್ತದು. ಸೊ ಅದೇ ಥರನೇ ಪ್ರತಾಪ್ ಅವರು ತಂದೆ ತಾಯಿ ಇಬ್ಬರನ್ನು ಕೂಡ ಕಲರ್ಸ್ ಅವ್ರು ಕರೆಸಿದ್ದಾರೆ. ಗೈಸ್, ನನಗಂತೂ ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ನನಗೆ ಒಂದು ಸತಿ ಅನಿಸ್ತಾ ಇತ್ತು, ಬರ್ತಾರೋ ಇಲ್ವೋಪ್ಪ ಪ್ರತಾಪ್ಗೆ ಪಾಪ. ಅಂದರೆ ನೀವು ಅದು ಕೂಡ ನೋಡಿರ್ಬೋದು, ಪ್ರತಾಪ್ ಅವ್ರ ತಂದೆ ತಾಯಿನೇ ಲಾಸ್ಟಲ್ಲಿ ಅಂದರೆ ಕೊನೆ ಕರೆಸಿರೋದವರು. ಸೊ ನನಗೆ ಕೂಡ ಡೌಟ್ ಇತ್ತು, ಬರ್ತಾರೋ ಇಲ್ವೋ, ಜಸ್ಟ್ ಬರೀ ಫೋನ್ ಕಾಲ್ ಇಲ್ಲಾಂದರೆ ಅಟ್ಲೀಸ್ಟ್ ಅಂದರೆ TV video call ಏನಾದರೂ ಮಾಡಿ ತೋರಿಸ್ತಾರೆ, ಡೌಟ್ ಬರೋದು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ನಿನ್ನೆ ಲೈವಲ್ಲೇ ಗೊತ್ತಾಯಿತು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಗೈಸ್, ಈ ಥರ ಸಿಚುವೇಶನ್ನು ಅಂದರೆ ಎಲ್ಲರೂ ಕೂಡ ಒಂದಲ್ಲದೆ ಒಂದು ಸತಿ ಬಂದೇ ಬಂದಿರುತ್ತೆ. ಅಂದರೆ ತುಂಬ ಜನ ಅಂದರೆ ತುಂಬ ದಿನಗಳಿಂದ ಆಗಿರ್ಬೋದು, ಅಪ್ಪನ ಜೊತೆ ಮಾತಾಡಿರಲ್ಲ, ತಾಯಿ ಜೊತೆ ಮಾತಾಡಿರಲ್ಲ, ಅಂದರೆ ಮನೆಯವರಿಂದ ಈಚೆ ಇರ್ತೀವಿ. ಅದು ಜಗಳ ಆದರೂ ಅಂದರೆ ಜಗಳ ಮಾಡ್ಕೊಂಡಾದ್ರೂ ಈಚೆ ಹೋಗಿರ್ಬೋದು, ಇಲ್ಲ ಮನಸ್ತಾಪಗಳಿಗಾದರೂ ಈಚೆ ಹೋಗಿರ್ಬೋದು, ಅವ್ರು ಓದಕ್ಕೆ ಹೋಗಿರ್ಬೋದು, ಹಾಸ್ಟೆಲ್ ಇರ್ಬೋದು, ಕೆಲ್ಸಕ್ಕಂತ ಹೋಗಿರ್ಬೋದು. ಇದೆಲ್ಲದಕ್ಕಿಂತ ಅಂದರೆ ಜಗಳ ಮಾಡ್ಕೊಂಡು ಇವಾಗ ಮನಸ್ತಾಪಗಳಿಂದ ಅಂದರೆ ಕರೆಕ್ಟಾಗಿ ಮಾತಾಡ್ಲಿಕ್ಕೆ ಆಗ್ದೇ ಮನೇಲಿ ತುಂಬ ಕಿರಿಕಿರಿ ಆಗ್ಬಿಟ್ಟು ಏನಿಗೆ ಯಾರು ಈಚೆ ಹೋಗಿರ್ತಾರಲ್ಲ, ಮತ್ತು ಪ್ರತಾಪ್ ಥರ ಅಂದರೆ ಇವಾಗ ಸಮಾಜದಿಂದ ಕೂಡ ಸ್ವಲ್ಪ ಮನಸ್ತಾಪಗಳಾಗಿ ಮನೆಯಿಂದ ದೂರ ಇರ್ತಾರಲ್ವ ಮಾತಾಡ್ದೇ, ಅವ್ರಿಗೆ ಈ ಫೀಲಿಂಗ್ ಗೊತ್ತಾಗುತ್ತೆ ಗಾಯ್ಸ್. ಅಂದರೆ ಒಂದೇ ಒಂದು ಚಾನ್ಸ್ ಸಿಗಲಿ ಗುರು, ನಮ್ಮ ಅಪ್ಪನ ಹತ್ರ ಮಾತಾಡೋಕ್ಕೆ, ಅಮ್ಮನ ಹತ್ರ ಮಾತಾಡೋಕ್ಕೆ, ಒಂದು ಸರಿಯಾದ ವೇದಿಕೆ ಸಿಕ್ಕು ಚೆನ್ನಾಗಿ ಮಾತಾಡೋಕ್ಕೆ ಒಂದೇ ಒಂದು ಚಾನ್ಸ್ ಸಿಕ್ಕರೂ ಸಾಕು. ಅಲ್ಲಿ ಅಂದರೆ ಆ ವೇದಿಕೆಯಲ್ಲೇ ಅಪ್ಪಗೆ ಇಲ್ಲಾಂದರೆ ಅಮ್ಮನ ಕಾಲು ಬಿದ್ದುಬಿಟ್ಟು, ಅಮ್ಮ ನನ್ನ ತಪ್ಪಾಯ್ತಮ್ಮ, ಕ್ಷಮಿಸ್ಬಿಡಮ್ಮ ನನಗೆ, ಈ ಥರ ಮತ್ತೆ ಯಾವತ್ತೂ ತಪ್ಪು ಮಾಡೋಕ್ಕೆ ಹೋಗಲ್ಲ ನಾನು, ನಿಮ್ಮನ್ನ ಬಿಟ್ಟಿರೋಕೆ ನನಗೂ ಕೂಡ ಆಗಲ್ಲ ಅಂತ ಒಂದು ಚಾನ್ಸ್ ಸಿಗಲಿ ಅಂತ ಅಂದ್ಬಿಟ್ಟು ಎಲ್ಲರೂ ವೇಟ್ ಮಾಡ್ತಾ ಇರ್ತಾರೆ. ಸೊ ಅದೇ ಥರ ಚಾನ್ಸ್ ಇವಾಗ ಪ್ರತಾಪಿ ಸಿಕ್ಕಿರೋದು. ನನಗಂತೂ ಗಾಯ್ಸ್ ಈ ಸತಿ ಬಿಗ್ ಬಾಸಲ್ಲಿ ಅಂದರೆ ಬರೀ ತುಂಬ ನೆಗೆಟಿವ್ಗಳಿತ್ತು, ಜಗಳ ಅಗ್ರೆಸಿವ್ ಆಗಿರ್ಬೋದು, ಅವ್ರ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಈಚೆ ಕಡೆ ಆಗಿರ್ಬೋದು, ತುಂಬ ಇತ್ತು. ಅಂದರೆ ತುಂಬ ಬ್ಯಾಡ್ ಕಮೆಂಟ್ಸ್ ಇತ್ತು. ಹ್ಯಾಪಿ ಬಿಗ್ ಬಾಸ್ ಟೈಟಲ್ ಕೊಟ್ಟಿದ್ದಾರೆ, ಬಟ್ ಏನು ಹ್ಯಾಪಿ ಬಿಗ್ ಬಾಸ್ ಅಂತ ಇಲ್ವೇ ಇಲ್ಲ ಅಂತ ಗೈಸ್. ಬಟ್ ಇವತ್ತು ಒಂದು ರಿಯಲ್ ಆಗಿ ಹ್ಯಾಪಿ ಬಿಗ್ ಬಾಸ್ ಅನ್ನೋ ಟ್ಯಾಗ್ ಲೈನ್ಗೆ ಅದು ಸೂಟ್ ಆಗಿದೆ ಅಂತ ಹೇಳ್ತೀನಿ ನಾನು ನಿಮಗೆ. ಪ್ರತಾಪ್ ಕೂಡ ಒಂದಿನ ಅಂದರೆ ಅದು ಸ್ಟೇಜ್ ಆಗೆಲ್ಲ ಹಾಕಿ ಮಾತಾಡುವಾಗ ಅದ್ರಲ್ಲಿ ಹೇಳಿರ್ತಾನೆ, ಒಂದು 3 ವರ್ಷ ಆಯಿತು ನಾನು ಮಾತಾಡ್ಬಿಟ್ಟು ಅಂತ. ಮತ್ತು ಸುದೀಪ್ ಸರ್ ಹತ್ರ ಕೂಡ ಹೇಳಿರ್ತಾನೆ, ಅಂದರೆ ನಾನು 3 ವರ್ಷ ಆಯಿತು ನಮ್ಮ ಅಪ್ಪ ಹತ್ರ ಮಾತಾಡ್ಬಿಟ್ಟು, ಒಂದು ಸತಿ ನಮ್ಮ ಅಪ್ಪಗೆ ಏನಾದರೂ ನಾನು ಮಾತಾಡೋಕ್ಕೆ ಚಾನ್ಸ್ ಸಿಕ್ಕರೆ ಈ ಬಿಗ್ ಬಾಸ್ನ ನನ್ನ ಲೈಫಲ್ಲೇ ಮರೆಯಲ್ಲ ಅಂತ ಹೇಳ್ಬಿಟ್ಟು. ಗೈಸ್, ಅದೇ ಥರ ಆಯಿತು. ಒಂದು ಒಳ್ಳೆಯದಂಥ ವಿಷಯ ಮಾಡಿಕೊಡೋಕ್ಕೆ ಅಂದರೆ ಹೆಲ್ಪ್ ಮಾಡಿದ್ದಾರೆ ಬಿಗ್ ಬಾಸು, ಅವ್ರ ಅಪ್ಪನ ಕರೆಸ್ಬಿಟ್ಟು.
Guys, Pratap ಎಷ್ಟು ನೆಗೆಟಿವ್ ಆಗಿರ್ಬೋದು ಈಚೆ ಕಡೆ ಎಲ್ಲ, ಅಂದರೆ ಈಚೆ ಕಡೆ ಸೊಸೈಟೀಲಿ. ಅವ್ರ ಅಪ್ಪನ ಕೂಡ ಕೆಲವೊಂದು ಸತಿ ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ, ನನ್ನ ಮಗನೇ ತಪ್ಪು ಮಾಡಿದ್ದಾನೆ, ಅಂದರೆ ಅವ್ನು ಕೆಟ್ಟವನಿದ್ದಾನೆ, ನಾನು ಮಾತಾಡಲ್ಲ ಅವನ ಜೊತೆಗೆ, ನಾನು ನಮ್ಮ ಮನೆಯವರು ಯಾರೂ ಕೂಡ ಅವ್ನ ಮನೆಗೆ ಬರೋದು ಬೇಡ ಅಂತ ತುಂಬ ದಿನಗಳಿಂದ ಅವ್ನ ಮನೆಯಿಂದ ಈಚೆನೇ ಇಟ್ಟಿದ್ರು. ಬಟ್ ಬಿಗ್ ಬಾಸ್ ಅನ್ನೋವಂಥ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದ ಮೇಲೆ ಪ್ರತಾಪ್ಗೆ ಬರ್ತಾ ಇರೋಂಥ ಪಾಸಿಟಿವ್ ರೆಸ್ಪಾನ್ಸಸ್ ಆಗಿರ್ಬೋದು, ಅವನ ಬಗ್ಗೆ ಅವ್ರ ಹಳ್ಳಿಯವರು ಹೇಳಿರೋ ಅಂತ, ಅವನ ಬಗ್ಗೆ ಅವ್ರ ಹಳ್ಳಿಯವರು ಹೇಳ್ತಾ ಇರೋಂಥ ಒಳ್ಳೆ ಪಾಸಿಟಿವ್ ಅಂದರೆ ಪಾಸಿಟಿವ್ ಗುಣಗಳಾಗಿರ್ಬೋದು, ಅವ್ನು ಬಿಗ್ ಬಾಸ್ ಮನೇಲಿ ಅಂತ ಅವ್ನ ಕ್ಯಾರೆಕ್ಟರ್ ಆಗಿರ್ಬೋದು, ಅವ್ನು ಇರೋ ಥರ ಆಗಿರ್ಬೋದು, ಅದೆಲ್ಲ ಕೂಡ ಈಚೆ ಜನಕ್ಕೆ ಇಷ್ಟ ಆಗಿ ಅವ್ರ ಅಪ್ಪ ಅವ್ರ ಅಮ್ಮನೂ ಕೂಡ ರೀಚ್ ಆಗಿದೆ. ಅದು ಚೆನ್ನಾಗಿ ಆಡ್ತಾ ಇದ್ದಾನೆ, ಚೆನ್ನಾಗಿದ್ದಾನೆ ಅವನು, ನೀವೇನಕ್ಕೆ ಅವನ ಜೊತೆ ಇನ್ನೂ ಕೂಡ ಈ ಥರ ಹಠ ಸಾಧಿಸ್ತಾ ಇದ್ದೀರಾ, ಅವನದು ತಪ್ಪಿದೆ, ಅವ್ನು ತಪ್ಪಿಲ್ಲ ಅಂತ ಯಾರು ಜನಗಳು ಕೂಡ ಹೇಳ್ತಾ ಇಲ್ಲ ಅವ್ರ ಅಪ್ಪ ಹತ್ರ. ಬಟ್ ಒಂದು ಚಾನ್ಸ್ ಕೊಡಿ ಅವನಿಗೆ ಚೆನ್ನಾಗಾಗಕ್ಕೆ. ಸೊ ಬಿಗ್ ಬಾಸ್ ಹೋಗ್ಬಿಟ್ಟು ನೀವು ಕೂಡ ಮಾತಾಡಿ, ಅವನಿಗೂ ಕೂಡ ಸ್ವಲ್ಪ ಸಪೋರ್ಟ್ ಸಿಕ್ಕಂಗಾಗುತ್ತೆ, ಅವ್ನು ಚೆನ್ನಾಗಿ ಆಟ ಆಡ್ತಾನೆ ಅಂತೆಲ್ಲ ಹೇಳಿದ್ದಾರೆ. ಸೊ ಗೈಸ್, ಅದಕ್ಕೇನೆ ಅವ್ರ ಅಪ್ಪ ಕೂಡ ಒಪ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ, ಅದು ಒಂದು ಒಳ್ಳೆಯ ವಿಷಯ. ಸೊ ಇವತ್ತಿನ ಎಪಿಸೋಡಿಗೆ ನಾನಂತೂ ಫುಲ್ ವೇಟ್ ಮಾಡ್ತಾ ಇರ್ತೇನೆ. ಅವನು ಈಚೆ ಎಷ್ಟಾದ್ರೂ ತಪ್ಪು ಮಾಡಿರ್ಬೋದು ಗಾಯ್ಸ್ ಪ್ರತಾಪು, ಅಂದರೆ ಸುಳ್ಳು ಹೇಳಿರ್ಬೋದು, ದುಡ್ಡು ಇದು ಮಾಡಿರ್ಬೋದು, ಅಂದರೆ ಬರೀ ಅಂದರೆ ತುಂಬ ಕೆಟ್ಟ ಒಪಿನಿಯನ್ಗಳಿರ್ಬೋದು ಅವನ ಮೇಲ್ಗಡೆ. ಬಟ್ ಅಂದರೆ ಬಿಗ್ ಬಾಸ್ ಮನೇಲಿ ಅಂತ ಬಂದಾಗ ಅವ್ನ ಕ್ಯಾರೆಕ್ಟರ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಎಲ್ಲರೂ ಕೂಡ ಲೈಕ್ ಆಗಿದ್ದಾನೆ. ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ಬಿಗ್ ಬಾಸ್ ಅಂದರೆ ಎಲ್ಲ ಕಂಟೆಸ್ಟೆಂಟ್ಗಳಲ್ಲೂ ಜಾಸ್ತಿ ಜಾಸ್ತಿ ಫ್ಯಾನ್ಸ್ ಇರೋದು ಪ್ರತಾಪ್ಗೆ, ಪ್ರತಾಪ್ ಮತ್ತು ಸಂಗೀತ ಇವರಿಬ್ಬರಿಗೆ ಜಾಸ್ತಿ ಫ್ಯಾನ್ಸ್ ಇರೋದು. ಸೊ ನಿನ್ನೆ ಇನ್ಫ್ಯಾಕ್ಟ್ ಸಂಗೀತ ಅವರು ತಾಯಿ ಬಂದಾಗಲೂ ಕೂಡ ಪ್ರತಾಪಿಗೆ ಮುತ್ತು ಕೊಡ್ತಾರೆ, ಪ್ರತಾಪ್ ಕೂಡ ಅಮ್ಮ ನಾನು ಮುತ್ತು ಕೊಡ್ತೇನೆ ಅಂದ್ಬಿಟ್ಟು ಅವನು ಕೊಡ್ತಾನೆ. ನಿಮ್ಗೆ ಗೊತ್ತಿರ್ಬೋದು ಪ್ರತಾಪ್ ಯಾರು ಹುಡುಗಿರ ಹತ್ರ ಕೂಡ ಜಾಸ್ತಿ ಮಾತಾಡಲ್ಲ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ನೋಡಿದ್ರೆ ಗೊತ್ತಾಗಿರುತ್ತೆ. ಬಟ್ ಅವರಮ್ಮ ಮುತ್ತು ಕೊಟ್ಟ ಅಂದರೆ ನಿಮ್ಗೆ ಗೊತ್ತಾಗಿರ್ಬೋದು ಎಷ್ಟು ಇಷ್ಟಪಡ್ತಾ ಇದ್ದಾರೆ ಸಂಗೀತ ಅವ್ರ ಮನೆಯಲ್ಲಿ ಈಚೆ ಇರೋ ಜನಗಳು ಅಂತ ಹೇಳ್ಬಿಟ್ಟು. ನಾನಂತೂ ಇವತ್ತಿನ ಎಪಿಸೋಡ್ಗೆ ತುಂಬ ವೇಟ್ ಮಾಡ್ತಾ ಇದ್ದೇನೆ. ಗಾಯ್ಸ್, ನಾನು ಅವ್ರ ಅಪ್ಪ ಅಮ್ಮ ಅವ್ರ ತಂಗಿ ಮೂರು ಜನನೂ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ತನಿಷಾ ಮನೇಲೂ ಕೂಡ ಅಂದರೆ ಇವರು ಸಂಗೀತ ಮನೇಲಿ ಕೂಡ 4 ಜನ ಬಂದಿದ್ದರು, ಸಿರಿಯೂರ್ ಮನೇಲಿ 2 ಜನ ಬಂದರು, ನಮ್ರತ ಮನೇಲಿ ಕೂಡ ಅವ್ರ ತಾಯಿ ಮತ್ತು ಒಂದು ಚಿಕ್ಕ ಮಗು ಬಂತು. ನಾನು 3 ಜನ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ತಂದೆ ತಾಯಿ ಇಬ್ಬರನ್ನೇ ಕಳಿಸಿದ್ದಾರೆ ಲೈವಲ್ಲಿ. ಲೈವಲ್ಲಿ ನೋಡಿದಾಗಲೂ ಕೂಡ ಇಬ್ಬರೇ ಜನ ಇದ್ದರು. ಸಾಕು ಅನಿಸುತ್ತೆ ಪ್ರತಾಪ್, ಇನ್ನೇನು ಬೇಕು ಗಾಯ್ಸ್, ಅವ್ನು ಬಿಗ್ ಬಾಸ್ ಗೆಲ್ಲಿ ಅವ್ನು ಬಿಡಲಿ, ಲೈಫಲ್ಲಿ ಅವ್ರ ಅಪ್ಪನ ಪ್ರೀತಿ ಗೆದ್ದಿದ್ದಾನಲ್ಲ ವಾಪಸ್ ಮತ್ತೆ ಇನ್ನೊಂದು ಸತಿ ಇವಾಗ ಇದೆಲ್ಲ ಅಂದರೆ ನೆಗೆಟಿವ್ ಎಲ್ಲ ಆದಮೇಲೂ. ಸೊ ಅದು ಒಂದು ಒಳ್ಳೆ ನ್ಯೂಸು. ಮತ್ತು ಗೈಸ್, ಅಂದರೆ ವಿನಯ್ ಅವರ ಮನೆಯಿಂದನೂ ಕೂಡ ಅವರ ಹೆಂಡತಿ ಮತ್ತು ಮಗು ಬಂದಿದ್ದರು. ಸೊ ಗೈಸ್, ಫಸ್ಟ್ ಬಂದಿದ್ದೆ ವಿನಯ್ ಮನೆಯವರು, ಆಮೇಲೆ ಕೊನೆಯಲ್ಲಿ ಲಾಸ್ಟಲ್ಲಿ ಪ್ರತಾಪ್ ಅವ್ರ ಮನೆಯವರು ಬಂದಿದ್ದು. ಬಟ್ ಬಿಗ್ ಬಾಸ್ ಅವರು TRPಗೋಸ್ಕರ ಫಸ್ಟ್ ಪ್ರತಾಪ್ ಅವ್ರನ್ನೇ ತೋರಿಸಿದ್ದಾರೆ, ಪ್ರತಾಪ್ ಮನೆಯವ್ರು ಬಂದಿರೋದನ್ನೇ. ಸೊ ವಿನಯ್ ಅವ್ರದ್ದು ಕೂಡ ಹೆಂಡತಿ ಮತ್ತು ಮಗ ಇಬ್ಬರು ಜನ ಬಂದಿದ್ದಾರೆ ಗೈಸ್. ಇನ್ಫ್ಯಾಕ್ಟು ವಿನಯ್ ಅವ್ರ ಮಗನಿಗೆ, ಅಂದರೆ ವಿನಯ್ ಅವ್ರ ಮಗನಿಗೆ ಪ್ರತಾಪ್ ಅಂದರೆ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತೆ. ಇನ್ಫ್ಯಾಕ್ಟ್ ನಾನು ಲೈವಲ್ಲಿ ನೋಡ್ತಾ ಇದ್ದೆ, ಪ್ರತಾಪ್ ಜೊತೆಗೆ ಅವ್ನು ತುಂಬ ಮಾತಾಡ್ತಾ ಇದ್ದ. ಅವನು ಪ್ರತಾಪ್ ಗೆದ್ದಿರೋಂಥ ಸ್ಟಾರ್ಸ್ ಎಲ್ಲ ಕೊಟ್ಟ ಇವನಿಗೆ, ವಿನಯ್ ಮಗನಿಗೆ. ಸೊ ನೋಡೋಣ ಎಪಿಸೋಡಲ್ಲಿ ಏನೇನು ಬರುತ್ತೆ ಅಂದ್ಬಿಟ್ಟು. ಬಟ್ ಇವತ್ತಿನ ಎಪಿಸೋಡ್ ನೋಡೋದ್ರಲ್ಲಿ ವರ್ತ್ ಇರುತ್ತೆ ಗೈಸ್. ಲೇಟ್ ಅಂದರೆ ಮಿಸ್ ಮಾಡ್ಕೊಳ್ದೇ ಎಕ್ಸಾಕ್ಟಾಗಿ 9:30ಗೆ ನೋಡಿ. ಸೊ ಗೈಸ್, ಲೈಕ್ ಮಾಡ್ಕೊಳ್ಳಿ, ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮಾಡ್ತಾನೆ ಇರ್ತೀನಂತೆ, ಸಪೋರ್ಟ್ ಮಾಡಿ guys. Love you guys, bye.